ಸ್ನೇಹಿತರೆ, ನಿಮ್ಮಲ್ಲಿ ನಾನು ಒಂದು ವಿಷಯವನ್ನು ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. ಯಾರ ಬಗ್ಗೆನೇ ಆಗಲಿ ಕುರುಡು ಅಭಿಮಾನ ಮತ್ತು ಕುರುಡು ತಿರಸ್ಕಾರ ಎರಡನ್ನೂ ನಾವು ಬೆಳೆಸ್ಕೋಬಾರ್ದು. ಅದು ನಮಗೆ ನಾವು ಮಾಡ್ಕೊಳ್ಳೋ ದ್ರೋಹ. ಅದ್ರ ಬಗ್ಗೆ ಭಾಳ ಎಚ್ಚರಿಕೆ ಇಟ್ಕೋಬೇಕು ನಾವು. ನೀವುಗಳು ನಾನು Modi ಅವ್ರನ್ನ ಟೀಕಿಸಿದಾಗ ನೀವು ಅಂದ್ಕೊಳ್ತಿರೋದು ಯಾವುದೋ ವೈಯಕ್ತಿಕ ನೆಲೆಯಲ್ಲಿ ಅವ್ರ ಬಗ್ಗೆ ಅಸಹನೆ ಬೆಳೆಸ್ಕೊಂಡಿದ್ದೀನಿ ಅಂತ. ರಾಂಗ್. BJPಯ ಬಗ್ಗೆ ನನಗೆ ಹಲವು ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳಿರಬಹುದು, ಆದರೆ ಆ ಕಾರಣಕ್ಕೂ BJPಯಲ್ಲಿರೋ ಒಬ್ಬ ವ್ಯಕ್ತಿ ಬಗ್ಗೆ ನಾನು ಬೆಳೆಸ್ಕೊಳ್ಳೋದಕ್ಕೂ ಸಾಮ್ಯವೇ ಇಲ್ಲ. ಯಾವ ರೀತಿಯಲ್ಲೂ ಅದು ಬೆಳೆಸ್ಕೊಳ್ಳಬಾರ್ದು, ಬೆಳೆಸ್ಕೊಂಡಿಲ್ಲ. ಈಗ ಸಿದ್ದರಾಮಯ್ಯನವ್ರನ್ನೇ ನೋಡಿ, ಅವರು 80 ಲಕ್ಷದ ವಾಚ್ ಕಟ್ಟಿದ್ದು ನನಗೆ ಈ ಕ್ಷಣಕ್ಕೂ ಪತ್ತೆ ಆಗಿಲ್ಲ. ಅದರ ಬಗ್ಗೆ ನನಗೆಷ್ಟು ಸಿಟ್ಟಿದೆ ಅಂತ ಹೇಳಿದರೆ ಅದನ್ನು ಖಂಡಿಸಿ ಬರೆದಿದ್ದೀನಿ. ಮತ್ತು ನಂಜುಂಡ ಸ್ವಾಮಿಯವರ ಶಿಷ್ಯ ಅಂತ ಹೇಳ್ಕೊಳ್ಳೋ ವ್ಯಕ್ತಿ ಅಂತಹ ವಾಚಿನ ಕಡೆ ಕಣ್ಣು ಕೂಡ ತಿರುಗಿಸಬಾರ್ದಾಗಿತ್ತು ಅಂತ ಹೇಳ್ತೀನಿ. ಅಂದಮೇಲೆ ಯಾವ ಕಾರಣಕ್ಕೂ ನಾನು ನಿಮಗೆ ಹೇಳ್ಕೊಳ್ಳೋದು ಅಷ್ಟೇ, ಕುರುಡು ಅಭಿಮಾನ ಬೇಡ. ಹಂಬಲ್ ಬ್ಯಾಕ್ಗ್ರೌಂಡ್, ಬಹಳ ಇದಾದ ಸಾಮಾನ್ಯ ಸ್ಥಳದಿಂದ ಬಂದ ನಮ್ಮ ಪ್ರಧಾನಮಂತ್ರಿ Modi ಯವರು ಯಾವ ಕಾರಣಕ್ಕೂ ಸಾಮಾನ್ಯರನ್ನ ಜಂಜಡಿಕೆ ಸಿಲುಕಿಸುವಂತಹ ನಿರ್ಧಾರಗಳು ತಗೋಬಾರ್ದಾಗಿತ್ತು. ಅದಕ್ಕೆ ಪ್ರಾಪರ್ ಪ್ಲ್ಯಾನ್ ಮಾಡಿಕೊಂಡು ನೀವು ಸಿಲುಕಿಸಿ, ದೊಡ್ಡ ಕಾಳಸಂತೆ ಕೋರರನ್ನ ಇದು ಮಾಡಿ, ಆಮೇಲೆ Black Money ಹೋಲ್ಡರ್ಸ್ನ ಇದು ಮಾಡಿ, ದೊಡ್ಡ ಶ್ರೀಮಂತರು ಕೊಡಿ, ತಡ್ಕೊಳ್ಳೋ ಶಕ್ತಿ ಇರುತ್ತೆ. ಸಾಮಾನ್ಯ ವ್ಯಕ್ತಿಗಲ್ಲ. ನೀವು ಸಾಮಾನ್ಯ ವ್ಯಕ್ತಿಗೆ ನೀವು ಅಚ್ಚೇ ದಿನಕ್ಕೋಸ್ಕರ, ಅಚ್ಚೇ ದಿನ ಮುಂದೆ ಬರುತ್ತೆ, ಇವತ್ತು ನೀನು ತಡ್ಕೋ ಅಂತ ಹೇಳಿದ್ರೆ 50 ದಿನ 40 ದಿನ, ಯಾಕೆಂದರೆ ಬಹಳಷ್ಟು ಜನ ನಿಮಗೆಲ್ಲ ಗೊತ್ತಿದೆ, ನಿತ್ಯ ಸಂಪಾದನೆ ಮಾಡಿ ಹೊಟ್ಟೆ ಹೊರ್ಕೊಳ್ಳೋ ಜನ ಅವ್ರಿಗೆ ಹೆಚ್ಚು ಎಫೆಕ್ಟ್ ಆಗೋದು. ಈಗ ಮತ್ತೊಂದು ವಿಷಯ ನಿಮ್ಗೆ ಹೇಳಬೇಕು. ನೀವೆಲ್ಲ ಇಷ್ಟು ಅಭಿಮಾನ ಇಟ್ಕೊಂಡಿರ್ತೀರಲ್ಲ, ಇವತ್ತು Modi ಯವ್ರನ್ನ ರೀಚ್ ಆಗೋದು ಕಷ್ಟ ಅಲ್ಲ, ನಿಮಗೂ ಗೊತ್ತು, ನನಗೂ ಗೊತ್ತು. ಅವ್ರನ್ನ ಆರಾಮಾಗಿ ನೀವು ಟ್ವಿಟ್ಟರ್ ಮೂಲಕನೋ ಬೇರೆಯದ್ರ ಮೂಲಕ ರೀಚ್ ಆಗಿ ಅವ್ರಿಗೆ ಹೇಳಬೇಕು, ನೀವು Black Money ಬಗ್ಗೆ ಮಾತನಾಡ್ತಾ ಇದ್ದೀರಿ, ನೀವು ಸಮರ ಸಾರಿದ್ದೀರಿ, ನೀವು ಆ KLE education society ಅದ್ರ ಅಲ್ಲಿ ನಿಂತ್ಕೊಂಡು ನೀವು Black Money ವಿರುದ್ಧ ಮಾತನಾಡಿದರೆ ಏನು ಹೇಳೋದು? ಹಾಂ, ಅಷ್ಟೂ ನಿಮಗೆ ಮಾಹಿತಿ ಇಲ್ವಾ? Prabhakar Kore ಅನ್ನುವ ವ್ಯಕ್ತಿ Karnataka ದಲ್ಲಿ ಬಹುಶಃ ಇರೋ 100 Black Money ಹೋಲ್ಡರ್ಸಲ್ಲಿ ಒಬ್ಬರು ಅವರು. ಮತ್ತು ಎಲ್ಲ ವಿದ್ಯಾಸಂಸ್ಥೆಗಳು ಕೂಡ Black Money ಸಂಗ್ರಹಿಸೋ ಸಂಸ್ಥೆಗಳೇ. ಈ ಸಾರಿ ಮಾತ್ರ ಅವರು MBBSಗೆ ಡೊನೇಷನ್ ತೊಗೊಂಡಿಲ್ಲ. ಯಾಕೆಂದರೆ ಇದ್ರ ಬಗ್ಗೆ ನಾವು ಬರೆದಿದ್ದೀವಿ. ಯಾಕೆ ತೊಗೊಂಡಿಲ್ಲ ಅಂತ ಹೇಳಿದರೆ ಎಲ್ಲ ಕಾಲೇಜ್ಗಳಲ್ಲೂ 6.5 ಇದೆ ಫೀಸು, ಇವರು 8.80 ತೊಗೊಂಡ್ರು. ಆದರೆ ಮಾಸ್ಟರ್ ಆಫ್ ಸರ್ಜರಿ MS ತೊಗೊಂಡಿದ್ದಾರೆ, 1.5 ಕೋಟಿ ಎಲ್ಲ ತೊಗೊಂಡಿದ್ದಾರೆ. ಸೊ ಅಂಥ ವ್ಯಕ್ತಿಯ ಇದರಲ್ಲಿ ಹೋಗ್ಬಿಟ್ಟು ನೀವು Black Money ವಿರುದ್ಧ ಅಷ್ಟೂ ಜೋರಾಗಿ ಮಾತನಾಡಿದ್ರೆ ನಗೆ ಪಾಟೀಲಿನ ಸಂಗತಿ ಅಲ್ವಾ? ನೀವು ಈ ವಿಷಯ ಹೇಳೋದಲ್ವಾ? ನೀವು ಈ ವಿಷಯಗಳು ಅವ್ರಿಗೆ ಗೊತ್ತಿರೋದಿಲ್ಲ ಅವ್ರಿಗೆ. ದಾವೂದ್ ಇಬ್ರಾಹಿಂ ಮನೆ ಮೇಲೆ ನಿಂತ್ಕೊಂಡು ನಾವು ಹೋಗ್ಬಿಟ್ಟು ಟೆರರಿಸಮ್ ವಿರುದ್ಧ ಮಾತನಾಡಿದ್ರೆ ಎಷ್ಟು ಆಭಾಸ ಆಗುತ್ತೋ ಅಂಥ ಕಡೆ ನಿಂತ್ಕೊಂಡು, Kore ಅವರ ಒಂದು ಸಂಸ್ಥೆಯಲ್ಲಿ ನಿಂತ್ಕೊಂಡು ನೀವು ಭಾವಾವೇಶದಿಂದ ಅಷ್ಟು ತೀವ್ರವಾಗಿ ಮಾತನಾಡೋದು ಕೂಡ ಅಷ್ಟೇ ಆಭಾಸ ಆಗುತ್ತೆ. ಇದರಲ್ಲಿ ಏನಾದರೂ ಇದ್ರ ಬಗ್ಗೆ ಸಾಮಾನ್ಯ ಜನ ಇವತ್ತು ನಾನು ನಿಮ್ಮ ಜೊತೆ ಸಾಹಿತ್ಯದ ಬಗ್ಗೆ ಮಾತನಾಡಬೇಕು ಅಂತ ಯೋಚನೆ ಮಾಡಿದ್ದೆ ನಾನು. ನನ್ನ ಮೇಲೆ ಪ್ರಭಾವ ಇರೋ ಪುಸ್ತಕಗಳ ಬಗ್ಗೆ ಶುರು ಮಾಡಬೇಕು ಅಂದ್ಕೊಂಡಿದ್ದೆ ಸೋಮವಾರ. ಆದರೆ ನನಗೆ ಭಾಳ ಒತ್ತಡ ಬಂದದ್ರಿಂದ ಇದನ್ನು ನಾನು ಹೇಳಲೇಬೇಕಾಗಿದೆ ನಿಮಗೆ. ಅಕಸ್ಮಾತ್ ಈ ರೀತಿ ನಾವು ಪ್ರಶ್ನೆ ಮಾಡೋದ್ರಲ್ಲಿ ತಪ್ಪು ಅನ್ಸಿದ್ರೆ ನನಗೆ ಹೇಳಿ, I am ready to correct myself. Okay, ನಮಸ್ಕಾರ ನಿಮಗೆ.